GanakaRanga ಧಾರವಾಡ ಆಯೋಜಿಸಿರುವ ಚಿತ್ರ ನೋಡಿ ಕವನ ರಚಿಸುವ ಸ್ಪರ್ಧೆ. ನಾನು ದ್ಯಾವಪ್ಪ ಮಾದರ್. ನನ್ನ ಕವನದ ಶೀರ್ಷಿಕೆ ಕೋರೆಗಾಂವ್ ವಿಜಯಸ್ತಂಭ. ತಲೆ ಎತ್ತಿ ನಿಂತಿಹುದು ಸಾರುತಲಿ ಜಗಕ, ಕೆಚ್ಚೆದಿಂ ಹೋರಾಡಿದ ವೀರರ ಕಥಾನಕ. ತಲೆ ಎತ್ತಿ ನಿಂತಿಹುದು ಸಾರುತಲಿ ಜಗಕ, ಕೆಚ್ಚೆದಿಂ ಹೋರಾಡಿದ ವೀರರ ಕಥಾನಕ. ಆದರೂ ಅಳುಕಲ್ಲಿ ಬಳಲುತ್ತಿದೆ ಸ್ತಂಭವು, ತನ್ನವರೇ ತನ್ನನ್ನು ಮರೆತಿರುವ ಕೊರಗವು. ಆದರೂ ಅಳುಕಲ್ಲಿ ಬಳಲುತ್ತಿದೆ ಸ್ತಂಭವು, ತನ್ನವರೇ ತನ್ನನ್ನು ಮರೆತಿರುವ ಕೊರಗವು. ಮಹಾರರು ಮಾಡಿದ ಕಾದಾಟದ ಮೋಡಿ, ಜನವರಿ 1ಕ್ಕೆ ಕೋರೆಗಾಂವ್ ನೋಡಿ. ಮಹಾರರು ಮಾಡಿದ ಕಾದಾಟದ ಮೋಡಿ, ಜನವರಿ 1ಕ್ಕೆ ಕೋರೆಗಾಂವ್ ನೋಡಿ. ಇವರೇ ಆಂಗ್ಲ ಸೈನ್ಯದ ಗೆಲುವಿಗಾದವರು, ಹುಡುಕಾಡಿ ತೆಗೆದರು ಬಾಬಾ ಸಾಹೇಬರು. ಇವರೇ ಆಂಗ್ಲ ಸೈನ್ಯದ ಗೆಲುವಿಗಾದವರು, ಹುಡುಕಾಡಿ ತೆಗೆದರು ಬಾಬಾ ಸಾಹೇಬರು. ಕತ್ತಲೆ ರಾತ್ರಿ ಕಾಲ್ನಡಿಗೆಯ ರೋಚಕ ಯಾತ್ರೆ, ಹಸಿವೆ ಮರೆತು ಹೋರಾಡಿದ ಮಹಾರಾತ್ರಿ. ಕತ್ತಲೆ ರಾತ್ರಿ ಕಾಲ್ನಡಿಗೆಯ ರೋಚಕ ಯಾತ್ರೆ, ಹಸಿವೆ ಮರೆತು ಹೋರಾಡಿದ ಮಹಾರಾತ್ರಿ. 12 ತಾಸುಗಳ ಭೀಕರದ ಯುದ್ಧವು, ಪೇಶ್ವೆಗಳ ವಿರುದ್ಧ ಜಯಗಳಿಸಿದ ಕ್ಷೇತ್ರವು. 12 ತಾಸುಗಳ ಭೀಕರದ ಯುದ್ಧವು, ಪೇಶ್ವೆಗಳ ವಿರುದ್ಧ ಜಯಗಳಿಸಿದ ಕ್ಷೇತ್ರವು. ಶೋಷಣೆಯ ವಿರುದ್ಧ ಮೊಳಗಿದ್ದ ಕದನ, ಆಂಗ್ಲರಿಲ್ಲಿ ಕಿಡಿಯನ್ನು ಹೊತ್ತಿಸುವ ವಿಧಾನ. ಶೋಷಣೆಯ ವಿರುದ್ಧ ಮೊಳಗಿದ್ದ ಕದನ, ಆಂಗ್ಲರಿಲ್ಲಿ ಕಿಡಿಯನ್ನು ಹೊತ್ತಿಸುವ ವಿಧಾನ. ಪೇಶ್ವೆಗಳ ಬಲಾಢ್ಯವನ್ನು ಬಡಿಯುವ ತವಕ, ಪ್ರತಿ ಮಹಾರ್ಜನಗಳ ದಿಗ್ವಿಜಯದ ತನಕ. ಪೇಶ್ವೆಗಳ ಬಲಾಢ್ಯವನ್ನು ಬಡಿಯುವ ತವಕ, ಪ್ರತಿ ಮಹಾರ್ಜನಗಳ ದಿಗ್ವಿಜಯದ ತನಕ. ಗೆದ್ದು ವೀರಮರಣ ಹೊಂದಿದವರ ಹೆಸರ ಸ್ತಂಭದ ಮೇಲೆ ಕೆತ್ತಿಸಿದೆ ಆಂಗ್ಲರ ಸರ್ಕಾರ. ಗೆದ್ದು ವೀರಮರಣ ಹೊಂದಿದವರ ಹೆಸರ ಸ್ತಂಭದ ಮೇಲೆ ಕೆತ್ತಿಸಿದೆ ಆಂಗ್ಲರ ಸರ್ಕಾರ. ಸ್ಮರಣೆಯ ಮಾಡಲು ಮಡಿದ ರಣವೀರರ ಭೇಟಿ ನೀಡುತ್ತಿದ್ದರು ಬಾಬಾ ಸಾಹೇಬರು. ಸ್ಮರಣೆಯ ಮಾಡಲು ಮಡಿದ ರಣವೀರರ ಭೇಟಿ ನೀಡುತ್ತಿದ್ದರು ಬಾಬಾ ಸಾಹೇಬರು. ಧನ್ಯವಾದಗಳು.